ಈಗ ಖರ್ಗೆ ಪ್ರಧಾನಮಂತ್ರಿ ಆದರೆ ಈ ದೇಶದಲ್ಲಿ ಮೊಟ್ಟ ಮೊದಲು ಸಂತೋಷ ಪಡೋದು ನಾನು. ಒಬ್ಬ ಕನ್ನಡಿಗ ಪ್ರಧಾನಮಂತ್ರಿ ಆಯಿತು ಅಂತಂದರೆ ಅದ್ಭುತ ಅಲ್ವಾ? ಆ ಕಚ್ಚೆ, ಆ ಜುಬ್ಬ, ಆ ಮಾತು ನಿಜವಾಗ್ಲೂ ಅವ್ರ ಮುಂದೆ ಯಾರಿಗಾದರೂ ಮಾಡಲಿ, ನಂದೇನು ವಿರೋಧ ಏನಿಲ್ಲ ಅವ್ರ ಪಾರ್ಟಿ. ಆದರೆ ಖರ್ಗೆ ದೇಶದ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಬ್ಬ ಅದ್ಭುತವಾದಂಥ ಮಾತುಗಾರರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನನಗಂತೂ ಅನೇಕ ಸಾರಿ ಹೇಳಿದ್ದೀನಿ ಅವ್ರಿಗೆ, ಭಾರಿ ಇಡೀ ದೇಶಕ್ಕೆ ಕರ್ನಾಟಕದವರೊಬ್ಬರು ಪಾರ್ಲಿಮೆಂಟ್ನಲ್ಲಿ, ರಾಜ್ಯಸಭೆಯಲ್ಲಿ ಅದ್ಭುತವಾಗಿ ಮಾತು, ನಿಜಕ್ಕೂ ಭಾಳ ಸಂತೋಷ. ಒಳ್ಳೆಯ ಸಂಸದೀಯ ಪಟು ಅವರು ಪ್ರಧಾನಮಂತ್ರಿ ಆಗೋದಾದರೆ ಭಾಳ ಅತ್ಯಂತ ಗೌರವ, ಸಂತೋಷ, ನಾಡಿಗೂ ಗೌರವ. ಸಾಕಾ? ಇದು ಇದೆಯಾ?